ಇಲ್ಲಿ ನೋಡಿ, ರೈತರು ಮರದಿಂದ ನೇರವಾಗಿ ಬಂದಂಥ ತಾಜಾ ಅಡಿಕೆಗಳಿದು. ಹಾಂ ಹಾಂ ಹಾಂ.
ಎಲ್ಲರೂ ಸೌಕಾರ, ದುಡಿಯೋರು ಯಾರು?
ಅಂದರೆ ಅಡಿಕೆಲಿ ಎಲ್ಲ ಕ್ವಾಲಿಟಿ ಒಂದೇ ರೀತಿ ಇರುತ್ತಾ, ಬೇರೆ ಬೇರೆ ರೀತಿ?
ಬೇರೆ ಬೇರೆ ದಪ್ಪ ಇರುತ್ತೆ, ಸಣ್ಣ ಇರುತ್ತೆ.
ಹಾಂ ಹ್ಞೂ ಓಕೆ. ಅಂದರೆ ರೆಗ್ಯುಲರ್ ಕೆಲಸ ಇರಲ್ಲ.
6 ತಿಂಗಳ ಅಷ್ಟೆ.
ಇನ್ನೆಲ್ಲರೂ ಎಷ್ಟು ಆರಿಸ್ತಾರೆ ಅಡಿಕೆನ?
4 5 5 6 6.
ಇದ್ರಕ್ಕೆ ಏನೇನು ಹಾಕಿ ಬೇಯಿಸ್ತೀರಾ? ಬರೀ ನೀರಾ ಅಥವಾ ಬೇರೆ?
ನೀರು ನೀರು
ನೀರು, ಎಣ್ಣೆ, ಬೆಲ್ಲ.
ಹಾಂ
ಇದು ಬೀಜ.
ಓಕೆ.
ಇದು ಒಣಗಿದ್ರೆ ಬಿಸಿ ಐತೆ ಸ್ವಲ್ಪ.
ಬಿಸಿ ಇದೆಯಾ? ಹಾಂ.
ಇದು ಹೊರಗಡೆ ಬರುತ್ತೆ ಇದು.
ಓ, ಇದನ್ನ ಮತ್ತೆ ಬಿಡಿಸ್ಬೇಕಾ?
ಇಲ್ಲ ಇಲ್ಲ, ಏನು ಬಿಡಿಸುವಂಥದ್ದು ಏನಿಲ್ಲ.
ತಾನ ಬರ್ತೈತೆ.
ಹಾಂ ಹಾಂ.
ಆವಾಗ ಪೂರ್ತಿ ಬಯಲಾದಂಗೆ ಇದು. ಅದು ತೆಗೆದು ಆ ಗಾಡಿಗೆ ಹಾಕೊಂಡು ತೊಗೊಂಡೋಗಲ್ಲೇ ಒಣಗಕ್ಕೆ ಹಾಕ್ತಾರೆ ಅವ್ರು.
ಎಲ್ರಿಗೂ ಕಾಗಿನೆಲೆ ಅಂದರೆ ನೆನಪಾಗೋದು ಕನಕದಾಸರ ಒಂದು ಆಯ್ಕೆಯಾದ ಸ್ಥಳ. ಅದ್ರ ಜೊತೆಗೆ ಇಲ್ಲಿ ಕಾಗಿನೆಲೆ ಎಲ್ಲಿ ಬರುತ್ತೆ ಅಂತ ನಿಮಗೆಲ್ಲ ಗೊತ್ತೇ ಇದೆ. ಹಾವೇರಿ. ಹಾವೇರಿ ಅಂತ ಹೇಳಿದರೆ ಉತ್ತರ ಕರ್ನಾಟಕದ ಹೆಬ್ಬಾಗಿಲು. ಕರ್ನಾಟಕದಲ್ಲಿ ಬರುವಂತಹ ಮಧ್ಯಭಾಗದಲ್ಲಿರುವಂಥ ಒಂದು ಜಿಲ್ಲೆ. ಸಣ್ಣ ಜಿಲ್ಲೆ ಆದರೂ ಕೂಡ ಇಲ್ಲಿ ಎಲ್ಲ ಐತಿಹಾಸಿಕ ಪುರುಷರು ಇದ್ರ ಜೊತೆಗೆ ಇಲ್ಲಿ ಮೇಯ್ನ್ ಒಂದು ವಹಿವಾಟು ವಾಣಿಜ್ಯ ಬೆಳೆಯಾಗಿ ಬೆಳೆಯೋದು ಅಡಿಕೆ. ಅಡಿಕೆನ ಎಲ್ಲ ಭಾಗದ ರೈತರು ಇವಾಗ ಹಾವೇರಿ ಸುತ್ತಮುತ್ತ ಇರುವಂತಹ ಶಿವಮೊಗ್ಗ, ಹರಿಹರ, ದಾವಣಗೆರೆ, ಚಿತ್ರದುರ್ಗ ಈ ಭಾಗದಲ್ಲಿ ಬೆಳೆದಂಥ ಅಡಿಕೆಗಳನ್ನ ರೈತರು ಡೈರೆಕ್ಟಾಗಿ ತಗೊಬರೋದು ಈ ಅಡಿಕೆ ಮಂಡಿಗೆ. ಕಚ್ಚಾ ಅಡಿಕೆಗಳನ್ನ ತಗೊಬಂದು ಮಾರುಕಟ್ಟೆಗೆ ಹೋಗೋವರೆಗೂ ಪ್ರೊಸೆಸಿಂಗ್ ಇಲ್ಲೇ ನಡೆಯೋದು. ಹಾಗಾಗಿ ಈ ವಿಡಿಯೋದಲ್ಲಿ ಅಡಿಕೆ ಪ್ರೊಸೆಸಿಂಗ್ ಯಾವ ರೀತಿ ನಡೆಯುತ್ತೆ ಅಂತ ತೋರಿಸ್ತೀನಿ, ಬನ್ನಿ. ಇಲ್ಲಿ ನೋಡಿ, ರೈತರು ಮರದಿಂದ ನೇರವಾಗಿ ಬಂದಂಥ ತಾಜಾ ಅಡಿಕೆಗಳಿದು. ಅಡಿಕೆಗಳನ್ನ ನೆಕ್ಸ್ಟ್ ಮಾರುಕಟ್ಟೆಗೆ ತಗೊಂಡೋಗೋರ್ಗು ಕೂಡ ಯಾವ ರೀತಿ ಪ್ರೋಸೆಸ್ ಮಾಡ್ತಾರೆ ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದ್ರ ಜೊತೆಗೆ ಇಲ್ಲಿ ಯಾವ್ಯಾವ ಭಾಗದಿಂದ ರೈತರು ಬಂದು ಇಲ್ಲಿ ಅಡಿಕೆ ಮಂಡಿಗೆ ಹಾಕ್ತಾರೆ ಅಂತ ಹೇಳ್ತೀನಿ, ಬನ್ನಿ. ಸಮೇತ ಇಲ್ಲಿ ಬಂದು ತಗೊಬಂದು ಹಾಕಿದ್ದಾರೆ. ಇಲ್ಲಿ ಸುತ್ತಮುತ್ತ ಭಾಗದಿಂದ ಬಂದಂಥ ಲೇಡೀಸ್ಗಳು ಕೆಲಸ ಮಾಡ್ತಿದ್ದಾರೆ. ಕೇಳೋಣ ಯಾವ್ಯಾವ ಭಾಗದಿಂದ ಬಂದಿದ್ದಾರೆ ಏನು ಅಂತ. ಆರಾಮಾಗಿ ಕುತ್ಕೊಬಿಟ್ಟಿದ್ದಾರೆ. ಇವಾಗ ಟೀ ಬ್ರೇಕ್ ಇಲ್ರಿ. ಯಾವ ಭಾಗದಿಂದ ಬಂದಿರೋದು ನೀವು? ಯಾವ ಊರವು?
ನಾವು ಬ್ಯಾಗಾದಿ ರೀ.
ಬೇಗಾದಿ.
ಹ್ಞೂ, ಬ್ಯಾಗಾದಿ.
ಓಕೆ. ಹಾಂ, ಇಲ್ಲಿ ಮಾಲೀಕರು ಯಾರು?
ಹ್ಞೂ, ಅಲ್ಲಿ ಐತ್ರಿ.
ಅಲ್ಲಿದ್ದಾರಾ?
ಹ್ಞೂ,
ನೀವೆಲ್ಲ ಇಲ್ಲೇ ಸುತ್ತಮುತ್ತದಿಂದ ಬಂದಿರೋದು.
ಹೌದು ರೀ.
ಓಕೆ ಓಕೆ. ನಿಮ್ಮ ಕೆಲಸ ಆಯಿತು ಹಾಗಾದರೆ. ಡೈಲಿ ರೆಗ್ಯುಲರಾಗಿ ಬರ್ತೀರಾ?
ದಿನ. ಹಾಂ,
ಅಂದರೆ ಯಾವತ್ತು ರಜೆ ಇರುತ್ತೆ ಇಲ್ಲಿ?
ಸಂಡೇ ಸಂಡೇ.
ಸುಮಾರು
ಹ್ಞೂ, ಸೋಮವಾರ.
ಸೋಮವಾರ. ಓಕೆ.
ಹಾಂ,
ಒಂದಿನಕ್ಕೆ ಎಷ್ಟು ಕೂಲಿ?
200, 250, 300 ಮೇಲೆ ಅಷ್ಟೇ.
300 ಕೊಡ್ತಾರೆ.
300 ಕೊಡ್ತಾರೆ. ಓಕೆ. ಅಂದರೆ ಡಿಪೆಂಡ್ ಅಪಾನ್ ನೀವು ಎಷ್ಟು ಕೆಜಿ ಬಿಡಿಸ್ತೀರಾ ಆ ಥರನಾ? ಆ ಥರ ಏನಿಲ್ಲ.
ಅಲ್ರಿ, ಮಿಷಿನ್ಗೆ ಕುಂದ್ರದ್ರಿ.
ಕೂಲಿ ಗಂಟ್ಲಿ.
ಕೂಲಿ. ಹಾಂ,
ಏನು ಅಡಿಕೆ ಬಿಡಂಗಿಲ್ಲ ನೀವು? ನೀವು ಅಡಿಕೆ ಇರಲೇಬೇಕು. ನೋಡಿದ್ರಾ?
ಅಲ್ಲಿಂದ್ರ ನಡೆಯಂಗಿಲ್ಲ ಮೇಡಮ, ನಡೆಯಂಗಿಲ್ರಿ.
ಹಾಂ, ನಡಿಯಂಗಿಲ್ಲ.
ಅದಿಲ್ಲ ಅಂದ್ರ ನಡೆಯಂಗಿಲ್ಲ. ಅಲ್ಲಿ ಬಾಯಾಗಿದ್ರೆ ಕೆಲಸ ಜೋರ ಆಗ್ತೈತಿ.
ಬನ್ನಿ ಈ ಕಡೆ. ಕೆಲಸ ಜೋರಾಗುತ್ತಾ?
ಕೆಲಸ ಜೋರ.
ಎಷ್ಟು ಕೆಲಸ ಮಾಡ್ತೀರಾ ಜೋರಾಗಿ? ಇವ್ರು ಹೇಳ್ತಾ ಇದ್ದಾರೆ ಬಾಯಲ್ಲಿ ಅಡಿಕೆ ಇದ್ರೇನೆ ಮಾತ್ರ ಕೆಲಸ ನಡೆಯೋದು ಅಂತ.
ಬಾರಿ ಬಾರಿ ಕೆಲಸ. ಹ್ಞೂ, ಹೌದ್ರಿ, ಕರೆಕ್ಟ್.
ಅದಕ್ಕೆ ನೋಡಿ ಅಡಿಕೆ ತಿಂತಾ ಇದ್ದಾರೆ. ಫ್ರೀಯಾಗಿ ಅಡಿಕೆ ಸಿಗುತ್ತೆ ಅಂತ ಜಾಸ್ತಿ ತಿಂತೀರಾ ಮತ್ತೆ?
ಏ ಫ್ರೀ ಆಗಿಲ್ರಿ. ಆದ್ರೆ ಏ ಫ್ರೀ ನಾವು ಮಾಡಿದ್ರೆ ಅದ್ರ ನಾವು ಮಾಡ್ಕೊಟ್ರೆ ಅವ್ರು ತಗೊಂತಾರ.
ಹಾ,
ನಾವು ಮಾಡ್ಲಿಲ್ಲ ಅಂದ್ರೆ ಅವ್ರೇನ್ ಮುಂದೆ ಬರ್ತಾರ?
ಅದು ಸರಿನೇ. ಹಾ
ನಾವು ಮುಂದೆ ದುಡಿದು ಎಲ್ಲ ಮಾಡಿ ಜಮಾ ಮಾಡಿಕೊಟ್ರೆ ಅವ್ರ ಮುಂದೆ ಸೌಕಾರ, ಇಲ್ಲಂದ್ರೆ ಇಲ್ಲ.
ಹಾ, ನೀವಿದ್ರೇನೆ ಸೌಕಾರ ಆಗೋದಕ್ಕೆ ಸಾಧ್ಯ, ಇಲ್ಲ ಅಂದ್ರೆ ಇಲ್ಲ.
ನಾವು ದುಡಿದ್ರೆ ಮತ್ತೆ ನಾವು ಶ್ರೀಮಂತರಾಗ್ಬಿಟ್ರೆ ಅವ್ರೇನ್ ಮಾಡ್ಬೇಕು?
ಹಾ ಹಾ ಹಾ
ಎಲ್ಲರೂ ಸೌಕಾರ, ದುಡಿಯೋರು ಯಾರು?
ಹೆಲ್ಪರ್ ಸಿಗ್ಬೇಕಲ್ರಿ, ಹೆಲ್ಪರ್ ಸಿಗ್ತಾರ್ರಿ ಅವ್ರಿಗೆ ದುಡ್ಯಾರ.
ಹಾ.
ಯಾರು ಸಿಗಂಗಿಲ್ಲ.
ಎಲ್ಲಾರು ಎಲ್ಲಾರು ಸಾವ್ಕಾರ ಆದ್ರ.
ನಿಮ್ಮ ಸಾವ್ಕಾರ ಎಲ್ಲಿದ್ದಾರೆ?
ನಮ್ಮ ಸೌಕಾರ ಅಲ್ಲಿ ಅದ ರೀ.
ಓಕೆ, ನಿಮ್ಮ ಹೆಸರು?
ಪೈರೋಜ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಇಲ್ಲಿ?
ನಾವು ತೀರ್ಮಾನ ಅಂದ್ರೆ ಒಂದು 10-12 ವರ್ಷ ಆತ್ರಿ.
ಓ, ದಶಕಗಳೇ ಕಳ್ದೋಗಿದೆ.
ಹಾಂ, ಎಲ್ಲ ಕಷ್ಟ ಇಲ್ಲ, ಹಂಗೆ ನಾವು ಹೆಂಗೆ ಮಾಡ್ಕೊಂತ ಹೋಗ್ತೀವಿ ಹಂಗೆ.
ಹೇಗಿದೆ ಈ ಕೆಲಸ ಎಲ್ಲ? ಈಸಿನಾ ಕಷ್ಟನಾ? ಹ್ಞೂ ಹ್ಞೂ ಓಕೆ, ಮಕ್ಳನ್ನ ಓದಿಸ್ತಾ ಇದ್ದೀರಾ?
ಹ್ಞೂ, ಲೆವೆಲ್ ಕರೆಕ್ಟ್. ಮಕ್ಕಳು ಓದತ್ತಾವ್ರಿ.
ಏನು ಓದ್ತಾ ಇದ್ದಾರೆ?
ಮಗ SLC ಹೊಂಟಾನ, ಮಗಳು ಸೆಕೆಂಡ್ರಿ ಹೊಂಟಾಳ.
ಹಾಂ ಹಾಂ, ಅಡಿಕೆ ಕೆಲಸನ ಮಾಡಿನೇ, ಅಡಿಕೆ ಕೊಯ್ಲು ಇದೆಲ್ಲ ಪ್ರೊಸೆಸಿಂಗ್ ಮಾಡಿನೇ.
ಹ್ಞೂ ಮಾಡಿ. ಹ್ಞೂ
ಓ ಗ್ರೇಟ್. ಹಾಗಾದರೆ ನೆಕ್ಸ್ಟು ಮಾಲೀಕರನ್ನು ಮಾತಾಡ್ಸ್ತೀವಿ ಬನ್ನಿ.
ಹ್ಞೂ.
ಹಾಂ ಹಾಂ, ನೋಡ್ಬೋದು ಇಲ್ಲಿ ಅಡ್ಡಕ್ಕೂ ಕೊಂಕು ಕುಡ್ಕೊಂಡ್ ಬರ್ತೀಯಲ್ಲ, ಅದೇ ನನಗೆ ಬೇಜಾರಾಗುತ್ತೆ. ನೀನೇ ಮಾಡಿಬಿಡು ಅಂತ ನಾನು ಹೇಳಿಲ್ವ, ಅಡಿಕೆದು ಮಾಡು ಅಂತ ಹೇಳಿದೆ ತಾನೆ ನಾನು. ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ, ಆದರೆ ಅಡಿಕೆ ಪ್ರೊಸೆಸಿಂಗ್ ನಡೀತಾ ಇದೆ. ಬಟ್ ಯಾವುದು ಫಸ್ಟು ಯಾವ್ದು ಲಾಸ್ಟ್ ಅಂತ ಗೊತ್ತಿಲ್ಲ. ಫೈನಲಾಗಿ ಏನು ರಿಸಲ್ಟ್ ಬರುತ್ತೆ ಅಂತ. ಇಲ್ಲಿ ಭಾಗದಲ್ಲಿ ತುಂಬ ಜನ ಲೇಡೀಸ್ ಬಂದು ಕೆಲಸ ಮಾಡ್ತಾ ಇದ್ದಾರೆ. ಈ ರೀತಿಯಾದ ಅಡಿಕೆ ಮಂಡಿಗಳು ಇರೋದ್ರಿಂದ ಈ ಭಾಗದಲ್ಲಿ ಒಂದು ಮಹಿಳೆಯರಿಗೆ ಎಂಪವರ್ಮೆಂಟ್ ಆಗಿದೆ. ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡ್ಕೊಂಡು ಆರಾಮಾಗಿ ಮನೆಗೆ ಹೋಗ್ತಾ ಇದ್ದಾರೆ. ಎಲ್ಲ ಇದೇ ಊರವರಾ? ಅದು ಇಂಟ್ರಲ್ಲಿ ಹೇಳಿದ್ನಲ್ಲ, ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಇವಾಗ ಮಾಲೀಕರನ್ನ ಮಾತಾಡ್ಸಕ್ಕೆ ಹೋಗ್ತಾ ಇದ್ದೀನಿ. ಅವರು ನೋಡಿ, ಮಾಲೀಕರೇ ಕೆಲಸದವ್ರು ಹೇಳಿದ್ರು ಇಲ್ಲಿದ್ದಾರೆ ಇವ್ರು ಮಾಲೀಕರಂತ ಕೆಲಸ ಮಾಡ್ತಾ ಇದ್ದಾರೆ. ಅದು ಅಷ್ಟಿಲ್ದಲೆ ನಮ್ಮ ಹಿರಿಯರು ಒಂದು ಮಾತು ಹೇಳ್ತಾರೆ, ಆಳಾಗಿ ದುಡಿ ಅರಸನಾಗಿ ಉಣ್ಣು ಅಂತ. ಕೆಲಸ ಮಾಡಬೇಕು, ಆಮೇಲೆ ಹಾಳಾಗಿ ದುಡಿದ್ರೆ ಮಾತ್ರ ಅರಸನಾಗಿ ಇರೋದಕ್ಕೆ ಸಾಧ್ಯ ಅಂತ. ಮಾಲೀಕರೇ ನಮಸ್ತೆ.
ಹಾಂ, ಹೇಳ್ರಿ.
ಏನು ಕೆಲಸ ಮಾಡ್ತಾ ಇರೋದು ಇದು? ಅಡಿಕೆದು ಯಾವ ಪ್ರೊಸೆಸಿಂಗು ಫೈನಲ್ಲಾ?
ಇದು ಅಡ್ಕೆ ಬೇಯಿಸಿದ ಅಡ್ಕೆ ಇದು.
ಹ್ಞೂ
ಆ ಬೇಯಿಸಿ ಒಣಗಾಕ ಹಾಕಿರೋದು.
ಓಕೆ. ಇವಾಗ ಈ ಕಡೆ ತಿರುಗಿ, ನಿಮ್ಮ ಹೆಸರು?
ಹಾಂ, ಮೌಸಿನಲ್ಲಿ.
ಮೋಸಿನಲ್ಲಿ. ಇದು ಯಾವ ಪ್ರೊಸೆಸಿಂಗ್ ಫೈನಲ್ಲಾ ಇದು?
ಹಾಂ, ಇದು ಫೈನಲ್ ಇದು.
ಹಾಂ
ಇದು ಒಣಗಿದ ಮೇಲೆ ಸೀದಾ ರಾಶಿ ಅಡಿಕೆ ಆಗೋದು.
ಓಕೆ. ನಿಮ್ಮದು ಫಸ್ಟ್ ಪ್ರೊಸೆಸಿಂಗಿಂದ ಲಾಸ್ಟ್ವರೆಗೂ ನೋಡೋಣ, ತೋರಿಸ್ತೀರಾ?
ಹಾಂ, ನೋಡ್ತೇವ್ರಿ.
ಬನ್ನಿ, ತೋರ್ಸ್ ಬನ್ನಿ. ಯಾವುದು ಫಸ್ಟು? ಇವಾಗ ರೈತರು ತರ್ತಾರಲ್ಲ, ಡೈರೆಕ್ಟು ಮರದಿಂದ ಎಲ್ಲ ಕೊಯ್ಲೆಲ್ಲ ಮಾಡಿ ಅಡಿಕೆ ತರ್ತಾರೆ.
ಹಾಂ,
ತಂದ ತಕ್ಷಣ ಏನು ಮಾಡ್ತೀರಾ, ಎಲ್ಲಿಗೆ ಬರುತ್ತೆ, ಅದಾದ ನಂತರ ನೆಕ್ಸ್ಟ್ ಪ್ರೋಸೆಸ್ ಏನು, ಸ್ಟೆಪ್ ಬೈ ಸ್ಟೆಪ್ಪು ನಮ್ಮ ವೀಕ್ಷಕರಿಗೆ ಹೇಳಿ. ಯಾಕಂದರೆ ಎಲ್ರಿಗೂ ಅಡಿಕೆ ನೋಡಿ ಅಭ್ಯಾಸ, ಫೈನಲ್ ಆಗಿ ತಿಂದು ಎಲೆ ಜೊತೆ ಆಗಿರ್ಬೋದು, ತಾಂಬೂಲ ಜೊತೆ ಹಾಕ್ಕೊಂಡು, ಆದರೆ ಅದ್ರ ಪ್ರೋಸೆಸ್ ಹೆಂಗಿರುತ್ತೆ ಅಂತ.
ಅಡ್ಕೆ ತೋಟದಿಂದ ಬರುತ್ತಿದೆ.
ಹಾಂ
ತೋಟದಿಂದ ಬಂದು ಇಲ್ಲಿ ಬೀಳುತ್ತದೆ. ಬೀಳಿ ಆ ಮಿಷಿನ್ಗೆ ಹಾಕ್ತಾರೆ.
ಓಕೆ, ತೋರ್ಸ್ ಬನ್ನಿ. ಆ ಮಿಷಿನ್ ಎಷ್ಟು ಸರಿಸುಮಾರು ಒಂದ್ಸಲ ಬಂದಾಗ ಎಷ್ಟು ಲೋಡ್ ಬರುತ್ತೆ ಇಲ್ಲಿಗೆ?
ಒಂದು 50 ಕ್ವಿಂಟಲ್ ಬರುತ್ತೆ.
ಓ, 50 ಕ್ವಿಂಟಲ್ಲು. ಯಾವ್ಯಾವ ಭಾಗದಿಂದ ಇಲ್ಲಿ ರೈತ ತಗೊಬರ್ತಾರೆ?
ಅನ್ವಟ್ಟಿ, ಶಿಕಾರಿಪುರ,
ಹ್ಞೂ ಹ್ಞೂ
ಇದು ಶಿಕಾರಿಪುರ, ಅನ್ವಟ್ಟಿ, ಸಿದ್ದಾಪುರ ಆ ಸೈಡ್ನಿಂದ.
ಹ್ಞೂ ಆ ಸೈಡಿಂದ. ಓಕೆ, ಹಂಗಾರೆ ಒಂದಿನಕ್ಕೆ ಎಷ್ಟು ಟನ್ ಬರ್ಬೋದು ಇಲ್ಲಿಗೆ?
ಒಂದು 50 ಕ್ವಿಂಟಲ್.
50 ಕ್ವಿಂಟಲ್ಲು. ಓಕೆ, ಡೈಲಿ ಬರ್ತಲೇ ಇರುತ್ತೆ ರೆಗ್ಯುಲರ್ ಆಗಿ.
ಹಾಂ,
ರಜೆ ಯಾವತ್ತು ಕೊಡ್ತೀರಾ ನೀವು?
ರಜಾ ನಮ್ಗೆ ಸೋಮವಾರ.
ಸೋಮವಾರ ರಜಾ. ಎಷ್ಟು ಜನ ಇಲ್ಲಿ ಕೆಲಸ ಮಾಡ್ತಾರೆ ರೆಗ್ಯುಲರ್ ಆಗಿ?
ಈ ಪೂರ್ತಿ ಹೌದ್ರಿ, ಅವ್ರು ಎಲ್ಲ ಕೆಲಸ ಮಾಡೋರು.
ಹಾಂ, ಎಷ್ಟು ಜನ ಇರ್ತಾರೆ ಅಂದಾಜು?
ಒಂದು 25-30 ಮಂದಿ ಇರ್ತಾರೆ.
ಓಕೆ, ಡೈಲಿ.
ಹಾಂ,
ಓ, ಭಾಳ ಸಾಹುಕಾರ ನೀವು ಹಾಗಾದರೆ. ಈಗ 30 ಜನಕ್ಕೆ ಕೆಲಸ ಕೊಟ್ಟಿದ್ದೀರಲ್ಲ, 30 ಜನ ಮನೆಗೆ ಬೆಳಕಾಗಿದ್ದೀರಲ್ಲ ನೋಡಿ, ಎಲ್ಲ ಲೇಡೀಸ್ ಹ್ಞೂ ಅಂತ ಇದ್ದಾರೆ.
ನಾವೇನು. ಹಾಂ,
ಓಕೆ, ಇದಾದ ನಂತರ ನೆಕ್ಸ್ಟ್ ಯಾವ ಪ್ರೊಸೆಸ್ಸು
ಅದಲ್ಲಿ ಆರಿಸ್ತಾರೆ ಬ್ಯಾಳಿ.
ಹೆಂಗೆ ಬನ್ನಿ ನೋಡೋಣ, ತೋರಿಸಿ ಯಾವ ರೀತಿ ಆರಿಸೋದು.
ಇಲ್ಲಿ ತುಂಬಿಕೊಳ್ತಾ ಇದ್ದಾರೆ, ಇಲ್ಲಿಂದ ಡೈರೆಕ್ಟ್ ತಗೊಂಡು.
ಇಲ್ಲಿ ಡೈರೆಕ್ಟ್ ತಗೊಂಡು ಮಿಷನ್ಗೆ ಹಾಕ್ತಾರೆ.
ಹಾಕಿ ಮೇಡಮ್ ಒಂದ್ಸಲ. ಮಷಿನ್ ಇದ್ರು ಕೆಲ್ಸದವ್ರು ಬೇಕು ಅಡಿಕೆಗೆ.
ಹಾಂ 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 ರೀ.
ಅಂದ್ರೆ ಅಡಿಕೆಲಿ ಎಲ್ಲ ಕ್ವಾಲಿಟಿ ಒಂದೇ ರೀತಿ ಇರುತ್ತಾ, ಬೇರೆ ಬೇರೆ ರೀತಿ?
ಬೇರೆ ಬೇರೆ ದಪ್ಪ ಇರುತ್ತೆ, ಸಣ್ಣ ಇರುತ್ತೆ, ಕೆಂಪು ಇರುತ್ತೆ, ಹಸರು ಇರುತ್ತೆ.
ಹಾಂ. ಹ್ಮ್. ಇಲ್ಲಿ ತೋರಿಸಿ ಕ್ವಾಲಿಟಿ ಯಾವ್ಯಾವ ರೀತಿ ಇರುತ್ತೆ ಅಂತ ಇಟ್ಕೊಂಡು.
ಇದು ಹಸರು, ಇದು ಸಣ್ಣ ಬರುತ್ತೆ, ಇದು ಕೆಂಪು ಕಾಯಿ ದಪ್ಪ ಬರುತ್ತೆ.
ಹ್ಮ್. ಇದು ಫುಲ್ ಹಣ್ಣಾಗಿರೋದಾ?
ಹಾಂ,
ಇದು ಫುಲ್ ಕಾಯಿ.
ಕಾಯಿ
ಇದನ್ನ ಯಾವ ರೀತಿ ಸಪ್ರೇಟ್ ಮಾಡ್ತೀರಾ?
ಇದೇ ರೀತಿ ಅಲ್ಲಿ ತೋಟದಾಗೆ ಹಸರು ಬೇರೆ ಕೆಂಪು ಬೇರೆ ಮಾಡ್ಕೊಂತೀವಿ ರೀ.
ಹ್ಮ್.
ಮಾಡ್ಕೊಂಡು ಇಲ್ಲಿ ತಗೊಂಬರ್ತೀವಿ ರೀ.
ಓಕೆ.
ಹ್ಞೂ,
ಇದಾದ್ಮೇಲೆ ಇದ್ರ ಸಿಪ್ಪೆ ಬಿಡಿಸ್ಬೇಕಲ್ಲ?
ಸಿಪ್ಪಿಗೆ ಮಿಷಿನ್ಗೆ ಹಾಕ್ತೀವಲ್ಲ ರೀ.
ಇವಾಗ ನೆಕ್ಸ್ಟ್ ಎಷ್ಟಾಗಬೇಕು ಇಲ್ಲಿ ಒಂದ್ಸಲಕ್ಕೆ?
ಹಾಂ ಹಾಂ,
ಎಷ್ಟು ಕೆಜಿ ಹಾಕಿದ್ರೆ ಮಾತ್ರ ಮಷಿನ್ಗೆ ಓಡುತ್ತೆ?
ಒಂದು 2 ಕ್ವಿಂಟಲ್.
2 ಕ್ವಿಂಟಲ್ ಹಾಕ್ಬೇಕು.
ಹಾಂ,
ಓಕೆ, ಇವಾಗ ಒಂದ್ಸಲಿ ಟ್ರೈ ಮಾಡಿ ತೋರಿಸ್ತೀರಾ ಯಾವ ರೀತಿ ಅಂತ?
ಈಗ ಕರೆಂಟ್ ಹೋಗೈತೆ ರೀ.
ಓ, ಕರೆಂಟ್ ಹೋಗುದು ಯಾವಾಗ ಬರುತ್ತೆ?
ಕರೆಂಟ್ ಒಂದು 10 ನಿಮಿಷ ಬಿಟ್ಟು ಬರುತ್ತೆ ರೀ.
ಓ, ಕರೆಂಟ್ ಇಲ್ಲದಾಗ 10 ನಿಮಿಷ ಎಲ್ರಿಗೂ ರೆಸ್ಟ್ ಆಗಾದ್ರೆ ಎಲ್ಲರೂ ಆರಾಮಾಗಿರ್ತಾರೆ.
ಹಾಂ ಹಾಂ,
ಇಲ್ಲದೆ ನೋಡಿಲ್ಲ.
ಹಾ, ರೆಸ್ಟ್ ಇಲ್ವೇ ಇಲ್ಲ. ಕರೆಂಟ್ ಹೋದ್ರೆ ಕೆಲ್ಸ, ಕರೆಂಟ್ ಇದ್ರು ಕೆಲ್ಸ.
ಯಾವ್ದಾರ ಒಂದ್ ಕೆಲಸ ಮಾಡ್ಲೇಬೇಕು.
ಹಾ ಹೌದು. ಓ, ಇಲ್ಲಿ ಬರ್ತಾ ಇದೆಯಲ್ಲ
ರೆಸ್ಟ್ ಕೊಡಂಗಿಲ್ಲ ಅವರು.
ಈ ಸಿಪ್ಪಿ ಬರುತ್ತದೆ, ಅಲ್ಲಿ ಬ್ಯಾಳಿ ಬರುತ್ತದೆ, ಒಂದು ಕಡೆ ಬೋಂಡ ಬರುತ್ತದೆ.
ಬೋಂಡ ಯಾವುದು?
ಇದನ್ನ
ಬೋಂಡ.
ಅರ್ಧಂಬರ್ಧ ಸುಲಿತೆಲ್ಲ ಇದು
ಹ್ಮ್. ಇದೇನಕ್ಕೆ ಕಂಪ್ಲೀಟ್ ಆಗಿಲ್ಲ?
ಅದ ಇದು ಸ್ವಲ್ಪ ಗೋಟಾಗಿದೆ, ಗೋಟಾಗಿದ್ದಕ್ಕೆ ಅದು ಅರ್ಧಂಬರ್ಧ ಆಗಿದೆ ರೀ.
ಹ್ಮ್. ಇದು ಕಂಪ್ಲೀಟ್ ಆಗಿರೋದು.
ಹಾಂ
ಓ, ಕಂಪ್ಲೀಟ್ ಆದ್ಮೇಲೆ ಈ ರೀತಿ ಆಗುತ್ತೆ.
ಹಾಂ,
ಓಕೆ, ಯಾವ್ದು ಬೋಂಡ ಅಂದಿದ್ ನೀವು?
ಇದನ್ನ ಗೋರ್ಬಲ್ ಅಂತಾರೆ, ಗೋರ್ಬಲ್
ಓ, ಗೋರ್ಬಲ್. ಓಕೆ, ನಾ ಬೋಂಡ ಅಂತ ಹೇಳಿ ತಿನ್ನ ಬಜ್ಜಿ ಅಂತೀವಲ್ಲ ಅದ ಅಂದ್ಕೊಂಡೆ.
ಗೋರ್ಬಲ್ ಗೋರ್ಬಲ್.
ಓಕೆ, ಇದಾದ್ಮೇಲೆ ನೆಕ್ಸ್ಟ್ ಇಲ್ಲಿಂದ ತಗೊಂಡು ಏನ್ ಮಾಡ್ತೀರಾ ನೆಕ್ಸ್ಟ್ ಪ್ರೊಸೆಸ್?
ಇಲ್ಲಿಂದ ತಗೊಂಡು ಅಲ್ಲಿ ಹಾಕ್ತಾರೆ.
ಓ, ಅಲ್ಲಿ.
ಹಾಂ
ಓ, ಅಲ್ಲಿ ನಮ್ಮ ಮಹಿಳಾ ಮಣಿಗಳು ಕುತ್ಕೊಂಡಿದ್ದೀರಲ್ಲ, ಎಲ್ಲ ಗ್ಯಾಂಗ್ ಇದೆಯಲ್ಲ.
ಹಾಂ ಹಾಂ ಹಾಂ,
ಓಕೆ, ಅಂದ್ರೆ ಹಸಿ ಇರುತ್ತಲ್ಲ.
ಇದು ಹಸೇನ ಅದ.
ಬಿಡಿಸ್ತಲ್ಲ,
ಬನ್ನಿ ಬನ್ನಿ, ಎಲ್ಲ ಯಾವ ರೀತಿ ಬಿಡ್ಸೋದು ತೋರಿಸಿ.
ಈ ರೀತಿ ಬಿಡಿಸ್ತೇವೆ.
ಇದು ಈ ರಸ್ತೆ ಬಿಡಿಸಿ ಒಗಾತಿ ಮಾಡ್ತಾರೆ.
ಹಿಂಗ್ ಬಿಡಿಸ್ತೇವೆ.
ಓ, ಕೈಯಲ್ಲೇ ಬಿಡಿಸ್ಬೇಕಾ ಅದನ್ನ?
ಹ್ಞೂ,
ಕೈಯಲ್ಲೇ ಬಿಡಿಸ್ತೇವೆ.
ಓಕೆ, ನಿಮ್ದು ಯಾವೂರಮ್ಮ?
ಹಿಂಗೆ ಇದವರು
ಓ, ಇದೇ ಊರ. ಖುಷಿ ಖುಷಿಯಿಂದ ಕೆಲಸ ಮಾಡ್ತಾ ಇದ್ದೀರಾ?
ಖುಷಿ ಖುಷಿಯಿಂದನೇ ಕೆಲಸ ಮಾಡ್ತೇವೆ ನೋಡಿ ಮೇಡಮ್.
ಓಕೆ, ಎಷ್ಟು ವರ್ಷದಿಂದ ಬರ್ತೀರಾ ಇಲ್ಲಿಗೆ?
ಒಂದ್ 10-12 ವರ್ಷ.
ಓ, ಒಂದ್ 10-12 ವರ್ಷ. ಅಯ್ಯೋ, 10-12 ವರ್ಷ ಎಷ್ಟು ದೊಡ್ಡದು. ನೀವು ಒಂದ್ 10-12 ವರ್ಷ ಅಂತ ಅಷ್ಟು ಈಸಿಯಾಗಿ ಹೇಳ್ತಾ ಇದ್ದೀರಲ್ಲ.
ಅಲ್ಲ, ಮತ್ತೆ ಒಂದೊಂದು ವರ್ಷ ಬರ್ತೇವೆ. ವರ್ಷ ಅದು ಇರ್ತೈತಿ ಇದು, 6-6 ತಿಂಗಳು ಇರ್ತೈತಿ, 4 ತಿಂಗಳು ಇರ್ತೈತಿ, 5 ತಿಂಗಳು ಇರ್ತೈತಿ.
ಹಾ, ಓಕೆ. ಅಂದ್ರೆ ರೆಗ್ಯುಲರ್ ಕೆಲಸ ಇರಲ್ಲ.
ಇಲ್ಲ ಅಷ್ಟ
6 ತಿಂಗಳ ಅಷ್ಟೆ.
ಯಾವಾಗ ಸೀಸನ್ ಸ್ಟಾರ್ಟ್ ಆಗುತ್ತೆ?
ಆಗಸ್ಟ್ನಿಂದ ಜನವರಿ ಎಂಡ್
ಓ, ಆಮೇಲೆ ಇನ್ನು 6 ತಿಂಗಳು?
ಬಂದ್.
6 ತಿಂಗಳ ಬಂದು ಮತ್ತು.
ಓ, ಇವರೆಲ್ಲ ಫ್ರೀ ಆಗಾದ್ರೆ ಅವಾಗ ಮತ್ತೆ ರೆಗ್ಯುಲರ್ ಆಗಿ ಮತ್ತೆ ಸ್ಟಾರ್ಟ್ ಮಾಡ್ತಾರೆ.
ಹಾಂ ಹಾಂ
ಅವಾಗ ಮತ್ತೆ ರೈತ ಮಾಡ್ಲಾರೆ,
ಹ್ಞೂ.
ಹ್ಮ್.
ರೈತರ ಕೆಲಸ ಕೊಡೋದು ಮತ್ತೆ ಹೊಲಕ್ಕ.
ಓ, ಬೇರೆ ಕೆಲಸಕ್ಕೆ. ನಿಮ್ಮ ಹೆಸರು?
ನಿಮ್ಮ ಮಕ್ಳು ಏನು ಮಾಡ್ತಾರೆ?
ನಮ್ಮ ಮಕ್ಳ ಕೂಲಿ ಕೆಲಸ ಮಾಡ್ತಾರೆ.
ಓಕೆ, ಎಷ್ಟು ವರ್ಷ ಅವರಿಗೆ?
ಒಬ್ಬರಿಗೆ 21, ಒಬ್ಬರಿಗೆ 22.
ಹಾಂ, ಹಂಗಾರೆ 10 ವರ್ಷದಿಂದ ನೀವು ಇದೇ ಕೆಲಸ ಮಾಡ್ಕೊಂಡು ಮಕ್ಕಳನ್ನು ಓದಿಸ್ಕೊಂಡು ಸಾಗಿ.
ಓದಿಸೋದು ಏನಿಲ್ಲ, ಅವರು ದೊಡ್ಡವ್ರು ಅದಾರ ಈಗ, ಸಣ್ಣರಿಲ್ಲ.
ಅಲ್ಲ, ಚಿಕ್ಕವರಿದ್ದಾಗ.
ಚಿಕ್ಕರಿದ್ದಾಗ 7ನೇ ಕ್ಲಾಸ್ ಕಲ್ತಾರೆ.
ಹ್ಞೂ, ಹೇಗಿದೆ ಅಡಿಕೆ ಬಿಡ್ಸೋ ಕೆಲಸ?
ಹ್ಞೂ, ಆರಾಮದ, ಆರಾಮದೆ, ನಮ್ಗೆ ಆರಾಮಿದೆ ಇದು.
ಹೇಗಿದೆ, ಹೇಗೆ ಅನಿಸುತ್ತೆ ನಿಮಗೆ? ಹಾಂ, ತಂಪಾಗಿ ನೆರಳಲ್ಲಿ ಕುತ್ಕೊಂಡು ಮಾಡ್ಬೋದು, ಬಿಸಿಲಲ್ಲಿ ಒಣಗಂಗಿಲ್ಲ.
ಹ್ಞೂ, ಹೌದು. ಇಲ್ಲ.
ಹಾವೇರಿ ಬಿಸಿಲೇ ಫಸ್ಟೇ ಜಾಸ್ತಿ ಇರುತ್ತೆ, ಇಲ್ಲೆಲ್ಲ ಒಣಗಂಗಿಲ್ಲ.
ಹ್ಞೂ, ಹೌದು.
ಎಷ್ಟು ಬಿಡಿಸ್ತೀರಾ ಅಮ್ಮ ಡೈಲಿ?
ಡೈಲಿ ಒಂದು ಇಲ್ಲಿ ಪುಟ್ಟಿ ಐತಲ್ಲ, ಇದರಲ್ಲೇ 2 3 ಬಿಡಿಸ್ತೇವೆ.
ಈ ಬುಟ್ಟಿ? ಹ್ಞೂ, 2-3.
ಹ್ಞೂ ಹ್ಞೂ ಹ್ಞೂ.
ಓ, ಅಷ್ಟೊಂದು ಟೈಮ್ ಹಿಡಿಯುತ್ತೆ. ಇದಕ್ಕೆ ಇದನ್ನ ಬಿಡ್ಸೋದಕ್ಕೆ ಮಷೀನ್ ಎಲ್ಲ ಇಲ್ವಾ?
ಇಲ್ಲ, ಇದು ಕೈಲಿ ಮಾಡಿ ಆ ಬಳಿಕ ಅಲ್ಲಿ ತಗೊಂಡು ಹೋಗಿ ಇವರು ಕುಚ್ಚಿ ಒಣಗಿಸಿ ಆ ಬಳಿಕ ವ್ಯಾಪಾರ ಮಾಡ್ತಾರೆ.
ಓಕೆ. ಹಾಂ, ಹ್ಞೂ, ಓಕೆ. ನೀವು ವ್ಯಾಪಾರ ಮಾಡ್ತೀರಾ?
ಹ್ಞೂ. ಇಲ್ಲ, ಕೂಲಿ ಇಲ್ಲ.
ಇಲ್ಲ. ನೀವು ಅಡಿಕೆ ಹಾಕಲ್ವಾ? ಓ ಮೈ ಗಾಡ್, ಇವ್ರೊಬ್ಬರೇ ಅನ್ಸುತ್ತೆ ಇಲ್ಲ ಅಡಿಕೆ ಹಾಕ್ತಾ ಇಲ್ಲ, ಎಲ್ಲರೂ ಅಡಿಕೆ ಹಾಕ್ತಾರೆ.
ಇಲ್ಲ, ಇವರೆಲ್ಲರೂ ಅವರೇ.
ಅಡಿಕೆ ಹಾಕ್ತಾರಾ?
ಹ್ಞೂ.
ಓಕೆ. ನೀವು ನಿಮ್ಗೆ ಅನ್ಸಿಲ್ವಾ ಅಡಿಕೆ?
ಕೂಲಿ ಕೆಲಸ ಮಾಡ್ತೇವಲ್ಲ ಮೇಡಮ, ಬೇಕು.
ಹಾಂ, ಬೇಜಾರಾಗುತ್ತೆ ಅಂತ ಹಾಕ್ಬೇಕು.
ಹ್ಞೂ, ಎಲ್ಲ ಇದೇ ಕೆಲಸ.
ಓಕೆ. ನಿಮ್ಮ ಮಾಲೀಕ್ರು ಹೆಂಗೆ? ಅಲ್ಲ, ನಿಮ್ಮ ಮಾಲೀಕ್ರು ಹೆಂಗೆ ಅಂತ?
ನಮ್ಮ ಮಾಲೀಕರೇ ಭಾಳ ಚೆನ್ನಾಗಿದಾರೆ.
ಚೆನ್ನಾಗಿದ್ದಾರಾ? ಸಂಬಳ ಎಲ್ಲ ಚೆನ್ನಾಗಿ ನೋಡ್ಕೋತಾರೆ, ಊಟಕ್ಕೆಲ್ಲ ಬಿಡ್ತಾರೆ?
ಸಂಬಳ ಎಲ್ಲ ನೋಡ್ಕೊತಾರೆ. ಹಾಂ, ಊಟಕ್ಕೆ ಬಿಡ್ತಾರೆ, ಎಲ್ಲ ಸಂಬಳ ಮಾಡ್ತಾರೆ, ತಿಂಡಿ ತಂದು ಕೊಡ್ತಾರೆ.
ವಾವ್, ಇಂಥ ಮಾಲೀಕರುಂಟಾ?
ಹಾಂ, ಇಂಥ ಮಾಲೀಕರು ಏನೋ ದಿನ ಒಂದು ಮಂಡಕ್ಕಿ, ಅವಲಕ್ಕಿ, ಏನರ ಬಿಸ್ಕಿಟು, ಚಹಾ ಎಲ್ಲ ತಂದು ಕೊಡ್ತಾರೆ.
ಏನ್ ತಿಂಡಿ ತಂದು ಕೊಡ್ತಾರೆ? ಹ್ಮ್ ಹ್ಮ್ ವಾವ್, ಓಕೆ. ಹಂಗಾರೆ ಬಂಪರ್ ಲಾಟ್ರಿ ನಿಮಗೆ.
ಏ, ನಮ್ಮ ಲಾಟ್ರಿನ.
ಓಕೆ ಓಕೆ. ಇವಾಗ ನೋಡಿದ್ರಲ್ಲ, ಅಲ್ಲಿಂದ ಬಂದಾದ ನಂತರ ಇದು ಥರ್ಡ್ ಪ್ರೊಸೆಸ್. ಅಲ್ಲಿ ನಮ್ಮದು ಬೆಂಗಳೂರು.
ಯಾವ ಊರು ಮೇಡಮ್? ಬೆಂಗಳೂರು.
ನಾವು ಇದು ಫಸ್ಟ್ ಟೈಮ್ ನೋಡ್ತಾ ಇರೋದಲ್ಲ, ನಮ್ಮ ಯಾರೆಲ್ಲ ನೋಡಿರಲ್ಲ ನಮ್ಮ ವೀಕ್ಷಕರು, ಅವರಿಗೆ ಅಡಿಕೆ ಮಾಡೋದು ಪ್ರೋಸೆಸ್ ಎಲ್ಲ ತೋರಿಸ್ಬೇಕು.
ಹಾಂ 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 ಹಾಂ
ಹಂಗಾಗಿ ನಾವು ಕಾಗಿನೆಲೆಗೆ ಬಂದಿದ್ವಲ್ಲ, ತುಂಬ ಮಂಡಿಗಳಿತ್ತು. ಕೆಲವೊಬ್ರು ವಿಡಿಯೋ ಮಾಡಕ್ ಬಿಟ್ಟಿಲ್ಲ. ನಿಮ್ಮ ಮಾಲೀಕರು ಬನ್ನಿ ಮೇಡಮ್ ಅಂತ ಕರೆದ್ರು.
ಹಾಂ, ಅಡ್ಡಿಲ್ಲ.
ಹಂಗ ನಿಮ್ಮ ಮಾಲೀಕರು ಕೆಲಸ ಮಾಡ್ತಾರಲ್ಲ ನಿಮ್ಮ ಜೊತೆನೆ.
ಏ, ಮಾಡ್ತಾರೆ ಮೇಡಮ.
ಹ್ಞೂ, ಅವ್ರು ಕೂರೋದೇ ಇಲ್ವಲ್ಲ, ಎಷ್ಟು ದುಡಿತಾರೆ ಅಂತ ಹಂಗಾದ್ರೆ.
ಮತ್ತು ಅವರು ಕೊಡೋದಿಲ್ಲ ಅವರು. ಮತ್ತು ಅವ್ರು ದುಡಿದ್ರೆ ನಮಗೆ, ಅವರು ಕಣ್ಣಿಗೆ ನಿದ್ದಿರೋದಿಲ್ಲ ರಾತ್ರಿ ಹಗಲಿ. ಮತ್ತು ಇವು ಬೇರೆ ಮಾಡ್ತೀವಿ.
ಓಕೆ. ಹಾಂ, ಯಾಕೆ ನಿದ್ದಿಲ್ದಂಗೆ ಕೆಲಸ ಮಾಡ್ತಾರ ನಿಮ್ಮ ಮಾಲೀಕರು?
ಹ್ಞೂ, ಇದು ಬೇರೆ ಮಾಡ್ತೀವಿ, ಇದು ಬೇರೆ ಮಾಡ್ತೀವಿ.
ಹಂಗೆ. ಓಕೆ. ಇದ್ರಲ್ಲೂ ಸಪ್ರೇಟ್ ಸಪ್ರೇಟ್ ಮಾಡ್ತೀರಾ?
ಸಪ್ರೇಟ್.
ಅಂದ್ರೆ ಇದ್ರಲ್ಲಿ ಏನಾದರೂ ಹುಳ ಹತ್ತಿರೋದೆಲ್ಲ ಹೆಂಗ್ ಗೊತ್ತಾಗುತ್ತೆ ನಿಮಗೆ?
ಹುಳ ಹತ್ತಿರೋದಿಲ್ಲ ರೀ ಮೇಡಮ್ ಇದ್ರಾಗ.
ಹಾಂ ಹಾಂ,
ಹುಳ ಹತ್ತಿದ್ದು ಇದ್ರೆ ಅದೆಲ್ಲ ಮಿಷಿನ್ನಾಗ ಪುಡಿಯೇ ಬಿಡ್ತೈತೆ ಅದು.
ಓಕೆ.
ಇದ್ರ ನಮಗೆ ಗೊತ್ತಾಗಲ್ಲ.
ಇಲ್ಲೆಲ್ಲ ಚೆನ್ನಾಗಿರೋದೇ ಬರೋದು.
ಹ್ಞೂ ಹ್ಞೂ.
ಓಕೆ, ಸೂಪರ್.
ನೀಲಮ್ಮ ನಾಳೆ ನ್ಯೂಸ್ನ್ಯಾಗ.
ಹೌದು, ನೀಲಮ್ಮ ಮಿಂಕ್ತಾರೆ. ಅಜ್ಜರ, ನೀವೇನೇ ಹೇಳ್ತಾ ಇದ್ರಿ ನಿಮ್ಮ ಮಾಲೀಕರ ಬಗ್ಗೆ ಕೂರಂಗಿಲ್ಲ ರೀ ಅಂತ.
ಈಗ ಅವ್ರು ಹೇಳಿದ್ರಲ್ಲ, ನಾವು ಅದನ್ನ ಹೇಳೋದ. 8 ವರ್ಷ ಆತು ನಾವು ಇದ್ರಾಗಿದ್ದು, 8 ವರ್ಷ ಆತು.
ಹಾಂ ಹಾಂ, ಸೂಪರ್ ಅಲ್ಲ, 8 ವರ್ಷ ಅಂತ ಹೇಳಿದ್ರೆ ಕಡಿಮೆನಾ?
ಹ್ಞೂ ಹ್ಞೂ 8 ವರ್ಷ ಆತು.
ಹ್ಞೂ,
ಈಗ ಬೇಡ ಅನ್ನಕತ್ಯಾರ, ಕೆಲಸ ಆಗಂಗಿಲ್ಲ, ಬೇಡ, ಎರಡ ಬುಟ್ಟಿ ಆರಿಸ್ತೀರಿ ಅಂತಾರೆ.
ಯಾಕೆ ಇನ್ನೆಲ್ಲರೂ ಎಷ್ಟು ಆರಿಸ್ತಾರೆ?
4 5 5 6 ಆರಿಸ್ತಾರೆ.
ಮತ್ತೆ ಮಾಲೀಕರಿಗೆ ಲಾಸ್ ಆಗುತ್ತಲ್ಲ ಅಂತಲೇನೋ.
ಹ್ಞೂ,
ಮತ್ತೆ 8 ವರ್ಷದಿಂದ ನೀವು ಕೆಲಸ ಮಾಡಿರೋದು ಲೆಕ್ಕಿಲ್ವಂತ ಅವ್ರಿಗೆ?
ಮತ್ತು ಲೆಕ್ಕಿಲ್ಲ ಕೇಳ್ರಿ.
ಹ್ಞೂ, ಕೇಳ್ತೀನಿ ಇವಾಗ.
ಹ್ಞೂ, ಕೇಳ್ರಿ.
ನಿಮ್ಗೆ ಅಡಿಕೆ ಫ್ರೀಯಾಗಿ ಕೊಟ್ಟಿದ್ದಾರಾ?
ಎದಕ್ಕೆ ರೀ? ಇಲ್ಲ ಇಲ್ಲ.
ಅಗಿತಾ ಇದ್ದೀರಲ್ಲ ಅಡಿಕೆ ನೀವು ತಿನ್ನೋದಕ್ಕೂ ದುಡ್ಡು.
ಹ್ಞೂ ಹ್ಞೂ ನೋಡಿರಿ.
ಎಂಥ ಮಾಲೀಕ್ರಿ ಇವರು. ಫ್ರೀಯಾಗಿ ಕೊಡಲ್ಲ ಹಂಗಾದ್ರೆ. ಓಕೆ, ನಿಮ್ದು ಇದೇ ಊರಾ?
ಓ ಒಬ್ರಲ್ಲ ಅಲ್ರಿ.
ಹಾಂ, ಹಂಗಾಗಿ ಎಲ್ರಿಗೂ ಹೋದ್ರೆ ಇಲ್ಲೇ 1 kg ಹೋಗುತ್ತಲ್ಲ.
1 kg 2 kg ಹೋಕೈತಿ.
ಮತ್ತೆ ಮಾಲೀಕರು ಲಾಸ್ ಆಗ್ತಾರಲ್ಲಿ. ಓಕೆ ಓಕೆ ಹಾಂ ಓಕೆ ಮಾಲೀಕರೇ, ಅದಾದ್ಮೇಲೆ ನೆಕ್ಸ್ಟ್ ಪ್ರೊಸೆಸ್ ಏನು?
3 ರೂಪಾಯಿ 4 ರೂಪಾಯಿ ಒಂದು ಬುಟ್ಟಿ ಬೀಳುತ್ತೆ ಮೇಡಮ್.
ಅವರೆಲ್ಲ ಆರಿಸಿದ.
ಇಲ್ಲೇ ಬಂದು ಬೀಳುತ್ತೆ ಎರಡು ಹರ್ಸಿದ ಅಡಿಕೆ.
ಹ್ಞೂ ಹಾಂ,
ಅದಾದ್ಮೇಲೆ ಇಲ್ಲೇ ಕುಚ್ಚಾಗ ಹಾಕ್ತೀವಿ.
ಏನು ಇದು? ಇದ್ರ ಪ್ರೊಸೆಸ್ ಏನು?
ನೆಕ್ಸ್ಟ್ ಪ್ರೊಸೆಸ್
ಕುಚ್ಚಾಳ ಅಂದ್ರೆ ಏನು?
ಬೇಯ್ಸೋದು,
ಕುಚ್ಚೋದ್ರಿ ಮೇಡಮ್, ಇದು ಬೇಯಿಸೋದು.
ಬೇಯಿಸೋದು.
ಬಾಯ್ಲ್ ಮಾಡೋದು.
ಓಕೆ, ಅಡ್ಕೆನ ಇದ್ರಕ್ಕೆ ಏನೇನು ಹಾಕಿ ಬೇಯಿಸ್ತೀರಾ?
ಬಾಯ್ಲ್ ಮಾಡೋದು. ಹಾಂ,
ಬರೀ ನೀರಾ ಅಥವಾ ಬೇರೆ?
ನೀರು ನೀರು
ನೀರು, ಎಣ್ಣೆ, ಬೆಲ್ಲ ಉಳಿದೆಲ್ಲ ಹಾಕಿರ್ತಿದ್ವಿ.
ಹಾಂ, ಏನು ಎಣ್ಣೆ?
ಒಳ್ಳೆಣ್ಣೆ ರೀ.
ಒಳ್ಳೆಣ್ಣೆ. ಎಷ್ಟು kg ಬೇಕು? ಎಷ್ಟು ಹಿಡಿಯುತ್ತೆ ಇದು
ಒಂದ್ಸಲ ಹಾಕಿದ್ರೆ ಒಂದು 2 ಲೀಟ್ರ್,
ಹ್ಞೂ
2 ಲೀಟ್ರ್ ಎಣ್ಣೆ. ಆಮೇಲೆ ಒಂದು ಸ್ವಲ್ಪ ವೀಳ್ಯದೆಲೆ ಹಾಕ್ತಾರೆ.
ಹ್ಞೂ
ಅದು ಹಾಕಿ ಅದು ಬಾಯ್ಲ್ ಮಾಡೋದು ಮೇಡಮ್.
ಎಷ್ಟು ಅವರ್ ಬಾಯ್ಲ್ ಮಾಡಬೇಕು?
ಒಂದು 2 ಅವರ್.
ಓಕೆ, ಎಷ್ಟು kg ಅಡಿಕೆ ಬೇಕು?
ಒಂದು ಇದಕ್ಕೆ ಒಂದು 1 ಕ್ವಿಂಟಲ್ 20 kg.
1 quintal 20 kg.
ಒಣಗಿದ್ರೆ 1 ಕ್ವಿಂಟಲ್ 20 ಕಿಲೋ ಆಕತ್ರಿ ಮೇಡಮ್. ಇದು 20ರಿಂದ 30 ಕಿಲೋ ಆಗುತ್ತೆ.
ಹಾಂ ಹಾಂ, ಅಂದರೆ ಫಸ್ಟು ಒಣಗ್ಸಾದ್ಮೇಲೆ ಇಲ್ಲಿ ಬೇಯಿಸೋದಾ?
ಹಸೇದ ಹಾಕ್ತೀವಿ ರೀ. ಇದು ಹಸೇದ ಹಾಕಿ ಅದ್ರಾಗ ಒಣಗಿಸಿದ ಮೇಲೆ 1 ಕ್ವಿಂಟಲ್ 20 ಕಿಲೋ ಒಣ ಡ್ರೈ ಅಡಿಕೆ ಆಗುತ್ತೆ.
ಓಕೆ, ಹಂಗಾರೆ ಜಾಸ್ತಿ ಹಾಕ್ತೀರಾ?
ಹಾಂ,
ಓಕೆ, ಅದಕ್ಕಿಂತ ಮುಂಚೆ ಇಲ್ಲಿ ಓಪನ್ ಮಾಡಿ ಇಲ್ಲಿ ಕಲರಿಂಗ್ ಇದೆಯಲ್ಲ, ಈ ಕಲರಿಂಗ್ ಹಾಕೋದಾ ಅಥವಾ ಇದರಲ್ಲೇ ಬಿಡೋದಾ?
ಅದರಲ್ಲೇ ಇರೋದು ಮೇಡಮ್, ನ್ಯಾಚುರಲ್ ಕಲರ್ ಅದು.
ನ್ಯಾಚುರಲ್ ಅದು.
ಓ, ಅಡಿಕೆದೇ ನ್ಯಾಚುರಲ್ ಕಲರ್ ಬರುತ್ತಾ?
ಅದು ತಾನ ಒಗರಿರುತ್ತಲ್ಲ ಅದ್ರೊಳಗೆ, ಅದು ಬಿಡ್ತಾ ಹೋಗುತ್ತೆ ಅದು.
ಹಾಂ ಓಕೆ, ಇದನ್ನ ಯಾವ ರೀತಿ ತೆಗಿತೀರಿ ಇವಾಗ ನೋಡಿ? ಬೆಂದಾದ್ಮೇಲೆ ಯಾವ ರೀತಿ ಆಗುತ್ತೆ ತೋರಿಸಿ ಒಂದು ಸ್ವಲ್ಪ. ನಿಮಗೆ ಬೆಂದಿದೆ ಅಂತ ಹೆಂಗೆ ಗೊತ್ತಾಗುತ್ತೆ?
ಈ ಪೂರ್ತಿ ಮೇಲೆ ಒಂದು ನಮ್ಮ ಬೀಜ ಬರುತ್ತೆ ಮೇಡಮ್ ಅದರಲ್ಲಿ.
ಬೀಜ ಬರ್ತೈತ್ರಿ ಅದ್ರ.
ಓಕೆ, ಹಾಂ ಹಾಂ, ಇಲ್ಲಿ ತೇಲ್ತಾ ಇದೆಯಲ್ಲ ಈ ರೀತಿ.
ಇದರಲ್ಲೇ ಒಳಗಡೆ ಬೀಜ ಇರುತ್ತೆ ಮೇಡಮ್.
ಹ್ಞೂ, ತೋರಿಸಿ. ಓ ಓಕೆ, ಬಿಸಿ ಇದೆಯಾ?
ಇದು ಬೀಜ. ಇದು ಒಣಗಿದ್ರೆ ಹಾಂ ಬಿಸಿ ಐತೆ ಸ್ವಲ್ಪ, ಇದು ಹೊರಗಡೆ ಬರುತ್ತೆ ಇದು.
ಹ್ಞೂ, ಓ, ಇದನ್ನ ಮತ್ತೆ ಬಿಡಿಸ್ಬೇಕಾ?
ಹಾಂ, ಇಲ್ಲ ಇಲ್ಲ, ಏನು ಬಿಡಿಸುವಂಥದ್ದು ಏನಿಲ್ಲ.
ತಾನ ಬರ್ತೈತೆ.
ಹಾಂ ಹಾಂ
ಆವಾಗ ಪೂರ್ತಿ ಬಾಯ್ಲ್ ಆದಂಗೆ ಇದು. ಅದು ತೆಗೆದ ಆ ಗಾಡಿಗೆ ಹಾಕೊಂಡು ತೊಗೊಂಡೋಗಲ್ಲಿ ಒಣಗಾಕ ಹಾಕ್ತಾರೆ ಅವ್ರು.
ಓಕೆ, ಇದನ್ನ ಹೆಂಗೆ ತೆಗಿತೀರಾ ನೀವು? ಯಾವುದನ್ನು ಉಪಯೋಗಿಸ್ತೀರಾ ತೋರಿಸಿ.
ಆ ಟ್ರೇ ಇದೆಯಲ್ಲ ಮೇಡಮ್, ಅದರಿಂದ ತೆಗಿತೀವಿ.
ಓಕೆ, ಇದನ್ನ ಇದು ಮಾಡೋದಕ್ಕೆ ಅಲ್ಲಾಡ್ಸೋದಕ್ಕೆಲ್ಲ ಏನು ಅಲ್ಲಾಡ್ಸಂಗಿಲ್ಲ?
ಏನಿಲ್ಲ, ಅಳಗಾಡ್ಸಲ್ಲ ಅದನ್ನ, ಸೀದಾ ಹಾಕೋದಷ್ಟೇ.
ತಳ ಒತ್ತೋದು ಆ ಥರ ಏನೂ ಆಗಲ್ವಾ?
ಏನಿಲ್ಲ. ಈ ಕಡೆ ಕೆಳಗಡೆ ಇದೆಯಲ್ಲ ಮೇಡಮ್, ಇಲ್ಲಿಂದ ಬೆಂಕಿ ಹಚ್ತೀವಿ ಅದಕ್ಕೆ.
ಹ್ಞೂ
ಇಲ್ಲಿಂದ ಎರಡು ಅದಾವೆ ಇವು.
ಹ್ಞೂ, ಎಷ್ಟು ಬೇಕಾಗುತ್ತೆ ಸೌದೆ ಹಾಗಾದರೆ?
ಸೌದೆ ಒಂದು ಸಲಕ್ಕೆ ಹೆಚ್ಚು ಕಮ್ಮಿ ಒಂದು 2ರಿಂದ 3 ಕ್ವಿಂಟಲ್.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.